ತಾಯಿ ಮಗನ ಕೊಲೆ ಮಾಡಿದ ಆರೋಪಿ ಆತ್ಮಹತ್ಯೆ ಎಸ್ಪಿ. ಅಥಣಿ ತಾಲೂಕಿನ ಕೊಡಗಾನೂರು ಗ್ರಾಮದ ತಾಯಿ ಹಾಗೂ ಮಗನ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಓರ್ವ ಕೊಲೆ ಆರೋಪಿಯನ್ನು ಅಥಣಿ ಪೊಲೀಸರು ಬಂಧಿಸಿದ್ದು, ಇನ್ನೋರ್ವ ಆತ್ಮಹತ್ಯೆ ಮಾಡಿಕೊಂಡ ಘಟನೆ ನಡೆದಿದೆ ಎಂದು ಎಸ್ಪಿ ಭೀಮಾಶಂಕರ್ ಗುಳೇದ್ ಹೇಳಿದರು. ಗುರುವಾರ Belagavi ಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ ಭಾನುವಾರ ಚಂದ್ರವ್ವ ಅಪ್ಪಾರಾಯ್ ಈಚೇರಿ ಅರವತ್ತೆರಡು ವರ್ಷದವರು, ವಿಠ್ಠಲ್ ಅಪ್ಪಾರಾಯ್ ಈಚೇರಿ ನಲವತ್ತೆರಡು ವರ್ಷದ ಇವರು ಬರ್ಬರವಾಗಿ ಹತ್ಯೆ ಮಾಡಿದ್ದರು ಎಂದರು.
ಅಥಣಿಯಲ್ಲಿ ನಮಗೆ ನಮ್ಮ ಐಗಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದುರದೃಷ್ಟಕರ ಘಟನೆ ನಡೆದು ಇಬ್ಬರು ವ್ಯಕ್ತಿಗಳ ಮರಣದ ಪ್ರಕರಣ ದಾಖಲ ಕೊಲೆ ಪ್ರಕರಣ ದಾಖಲಾಗಿತ್ತು. ಆ ಪ್ರಕರಣದಲ್ಲಿ ಕಳೆದ ಮೂರ್ನಾಲ್ಕು ದಿವಸ ನಮ್ಮ ಐಗಳಿ ಮತ್ತು ಅಥಣಿ ಪೊಲೀಸರು ಛಲಬಿಡದ ತ್ರಿವಿಕ್ರಮ್ನಂತೆ ಯಾವುದೇ ಕುರುಹುಗಳು ಇಲ್ಲದೇ ಇದ್ದರೂ ಕೂಡ ಆರೋಪಿಗಳ ಪತ್ತೆ ಆರೋಪಿಗಳನ್ನ ಪತ್ತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದರು. ಹಲವಾರು ಸಿ ಸಿ ಟಿ ವಿಗಳನ್ನ ಪರಿಶೀಲನೆ ಮಾಡಿ ವಿವಿಧ ಆಯಾಮಗಳಲ್ಲಿ ತನಿಖೆ ನಡೆಸಿ, ವೈಜ್ಞಾನಿಕವಾಗಿ ತನಿಖೆ ನಡೆಸಿ ಆರೋಪಿಗಳು ಯಾರು ಅಂತ ಪತ್ತೆ ಮಾಡಿದರು. ಅದರಲ್ಲಿ ಒಬ್ಬ ಆರೋಪಿ ಶೇಗುಣಸಿ ಅವನು ಇದ್ದಾನೆ ಅನ್ನೋಂಥದ್ದು ನಮಗೆ ಖಚಿತವಾಗಿ ಕನ್ಫರ್ಮ್ ಆದಾಗ ನಮ್ಮವರು ನಿನ್ನೆ ದಿವಸ ಶೇಗುಣಸಿಗೆ ಹೋಗಿ ಅಲ್ಲಿ ಇರ್ತಕ್ಕಂಥ ನಮ್ಮ ಪೊಲೀಸ್ ಸ್ನೇಹಿತರಿಗೆ ಈ ವ್ಯಕ್ತಿಯ ಫೋಟೋವನ್ನು ತೇರ್ ತೋರಿಸ್ಬೇಕಾದ್ರೆ ಇನ್ನೊಬ್ಬ ವ್ಯಕ್ತಿ ಕೂಡ ಅದೇ ಊರಿನವನು, ಆರೋಪ ಆಪಾದಿತನು ಕೂಡ ಅದೇ ಊರಿನವನು ಅಂತ ಗೊತ್ತಾಗಿದೆ. ಆ ಸಂದರ್ಭದಲ್ಲಿ ಒಬ್ಬ ಆಪಾದಿತನ ಮನೆಗೆ ಹೋಗಿ ಪರಿಶೀಲನೆ ಮಾಡಿದಾಗ ಆ ವ್ಯಕ್ತಿ ಅಲ್ಲಿರಲಿಲ್ಲ, ನಮ್ಮ ಪ್ರಮುಖ ಆರೋಪಿ. ಆ ಪ್ರಮುಖ ಆರೋಪಿ ಹೆಸರು ಸುರೇಶ್ ಸೌದತ್ತಿ ಅಂತ ಹೇಳಿ. ಮತ್ತೊಬ್ಬ ಅವನ ಜೊತೆ ಬಂದಂಥ ಸಂಗಡಿಗ ಶ್ರೀಶೈಲ್ ಹೊರಟ್ಟಿ ಅಂತ ಹೇಳಿ. ಆ ಶ್ರೀಶೈಲ್ ಹೊರಟ್ಟಿಯವನು ಕೂಡ ಅದೇ ಶೇಗುಣಸಿಯವನ ಇರಲಾಗಿ ಅವನ ಮನೆ ಹತ್ರ.